ಹಾಯ್ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಈಡಿಯಟ್. ಇವತ್ತು ನಾನು ನಿಮಗೆ ನಾನು ಬರೆದಂಥ ಕಣ್ಣಾ ಮುಚ್ಚಾಲೆ ಅನ್ನೋ ಕಥೆನ ಹೇಳ್ತೀನಿ. ಈ ಕತೆ ಈಗಿನ ಕಾಲಕ್ಕೆ ಪ್ರತಿಯೊಬ್ಬರು ಕೇಳಲೇಬೇಕಾದ ಕತೆ. ನನ್ನ ಸ್ನೇಹಿತನ ಜೀವನದಲ್ಲಿ ನಡೆದಂಥ ನಿಜವಾದ ಕತೆ, ಎಲ್ಲರೂ ಅರಿತುಕೊಳ್ಳುವ ಕತೆ, ಅರ್ಥಪೂರ್ಣವಾದ ಕತೆ. ಇಲ್ಲಿ ಹೆಸರು ಮತ್ತೆ ಲೊಕೇಶನ್ ಚೇಂಜ್ ಮಾಡಿದ್ದೀನಿ, ಪಾಪ ಅವನಿಗೆ ನೋವಾಗಬಾರ್ದು ಅಂತ. ಆ್ಯಂಡ್ ಈ ಕತೆ ಪ್ರತಿಯೊಬ್ಬರಿಗೂ ಮತ್ತು ಈಗಿನ ಕಾಲದ ಜನಗಳಿಗೆ ಒಂದು ಪಾಠ ಅಂದ್ರೂ ತಪ್ಪಲ್ಲ. ಒಬ್ಬ ಯೋಧನ ಬದುಕಿನಲ್ಲಿ ಪ್ರೀತಿಯ ಬಿರುಗಾಳಿ ಎದ್ದ ಕತೆ. ಬನ್ನಿ ನೋಡೋಣ ಕಣ್ಣ ಮುಚ್ಚಾಲೆ. ಮಲೆನಾಡು ಹಸಿರು ತೋರಣ ಕಟ್ಟಿರೋ ಹಾಗೆ ಇರೋ ಒಂದು ಸುಂದರ ತಾಣ. ಅಲ್ಲಿ ಎರಡು ಮುದ್ದಾದ ಜೋಡಿಗಳಿರ್ತವೆ. ಅವರ ಹೆಸರು ಮನೋಜ್ ಮತ್ತು ಮಂಥನ ಅಂತ. ಇಬ್ಬರ ನಡುವೆ ಅಚಾನಕ್ ಆಗಿ ಪರಿಚಯ ಆಗುತ್ತೆ. ಪರಿಚಯ ಸ್ನೇಹ ಆಗುತ್ತೆ. ಸ್ನೇಹ ಮುಂದುವರೆದು ಪ್ರೀತಿ ಆಗುತ್ತೆ. ಎಲ್ಲ ಪ್ರೇಮಿಗಳು ಓಡಾಡೋ ಹಾಗೆ ಎಲ್ಲ ಕಡೆನೂ ಸುತ್ತಾಡ್ತಾರೆ, ಕಾಲ ಕಳೀತಾರೆ. ಸಣ್ಣ ಪುಟ್ಟ ಮುನುಸು ಕೋಪ ಬಂದ್ರು ಮತ್ತೆ ಒಂದಾಗ್ತಾರೆ. ಯಾರ ದೃಷ್ಟಿನೂ ಬೀಳದೆ ಸುಂದರವಾಗಿ ನಡೀತಿರುತ್ತೆ. ಹುಡುಗ ಕೋಪಿಷ್ಟ, ಹುಡುಗಿ ತುಂಟ ಸ್ವಭಾವದವಳು. ಮನೇಲೂ ಹೇಳ್ಬೇಕು, ಹೇಳಿ ಒಪ್ಸಿ ಮದುವೆ ಆಗ್ಬೇಕು ಅಂತಿರ್ತಾರೆ. ಆದ್ರೆ ಒಪ್ಕೋತಾರೋ ಇಲ್ಲೋ ಅನ್ನೋ ಭಯ ತವಕ ಇಬ್ಬರಲ್ಲೂ ಇರುತ್ತೆ. ಹೀಗೆ ಕೆಲವು ದಿನಗಳಾದ್ಮೇಲೆ ಎಲ್ಲಾ ಪ್ರೇಮದಲ್ಲೂ ಬರೋ ರೀತಿ ಇವರ ಪ್ರೇಮದಲ್ಲೂ ಬಿರುಕು ಕಾಣುತ್ತೆ. ಸಣ್ಣ ಸಣ್ಣ ವಿಚಾರಕ್ಕೂ ಜಗಳಗಳಾಗ್ತವೆ. ಒಂದು ದಿನ ಹುಡುಗಿ ತನ್ನ ಜೊತೆಗೆ ಒಬ್ಬ ಹುಡುಗನ್ನ ಕರ್ಕೊಂಡು ಬಂದು ಇವನು ನನ್ನ ಬೆಸ್ಟಿ ಹರ್ಷ ಅಂತ ಪರಿಚಯ ಮಾಡ್ಕೊಡ್ತಾಳೆ. ಅವನು ಸಹ ತನ್ನ ಹುಡುಗಿಯ ಸ್ನೇಹಿತ ಅಂತ ಚೆನ್ನಾಗಿ ಮಾತಾಡಿಸ್ತಾನೆ. ಹಿಂಗೆ ಬರ್ತಾ ಬರ್ತಾ ಹುಡುಗಿ ತನ್ನ ಸ್ನೇಹಿತನ ಜೊತೆಗೆ ಫೋನ್ ಟೆಕ್ಸ್ಟ್ನಲ್ಲಿ ಪೂರ್ತಿ ಬ್ಯುಸಿ ಆಗ್ತಾಳೆ. ಅವರಿಬ್ರು ತುಂಬಾ ಕ್ಲೋಸ್ ಆಗ್ತಾರೆ. ಅದು ಮನೋಜ್ಗೆ ಹಿಡ್ಸಲ್ಲ. ಹಿಂಗೆ ಒಂದಿನ ಅವಳ ಮೊಬೈಲ್ ಸುಮ್ಮನೆ ನೋಡ್ತಿರ್ಬೇಕಾದ್ರೆ ಬೆಸ್ಟಿ ಅನ್ನೋ ಹೆಸರು ಕಾಣುತ್ತೆ. ಯಾರಿದು ಅಂತ ಕೇಳ್ತಾನೆ. ಹೋ ಅದಾ, ನಾನು ಹೇಳಿರ್ಲಿಲ್ವಾ ಹರ್ಷ ಅಂತ ನನ್ನ ಬೆಸ್ಟಿ, ತುಂಬಾ ಒಳ್ಳೆಯವನು ಅಂತಾಳೆ. ಹೌದಾ ಸರಿ, ಮತ್ ಮೆಸೇಜ್ಗಳೆಲ್ಲ ಇಬ್ರ ಮಧ್ಯೆ, ಅದು ಅಲ್ಲದೆ ಆಟೋಮೆಟಿಕ್ ಡಿಲೀಟ್ ಆಪ್ಷನ್ ಬೇರೆ ಇಟ್ಟಿದ್ಯಾ ಅಂತಾನೆ. ಅಯ್ಯೋ ಅದೇನ್ ಸೆಟ್ಟಿಂಗೋ ಏನೋ, ಆಟೋಮೆಟಿಕ್ ಏನೇನೋ ಆಗುತ್ತೆ, ಹೆಂಗ್ ತೆಗಿಬೇಕು ಅಂತ ಗೊತ್ತಿಲ್ಲ, ಅದಕ್ಕೆ ಸುಮ್ಮನೆ ಬಿಟ್ಟಿದ್ದೀನಿ ಅಂತಾಳೆ ಅವಳು. ಅವನು ದಡ್ಡ, ಗೊತ್ತಿಲ್ಲದೆ ಸರಿ ಇಲ್ಲಿ ನೋಡು ಅಂತ ಅವಳಿಗೆ ಹೇಳ್ಕೊಡ್ತಾನೆ, ನೋಡು ಹಿಂಗ್ ತೆಗಿಬೇಕು ಅಂತ. ಇದಾಗಿ ಒಂದು ವಾರಕ್ಕೆ ತುಂಬಾ ನೆಗ್ಲೆಕ್ಟ್ ಮಾಡೋಕ್ ಶುರು ಮಾಡ್ತಾಳೆ. ಫೋನು ಮೆಸೇಜ್ ಏನೂ ಇಲ್ಲದೆ ಕೇಳಿದ್ರೆ ಕೆಲಸ ಇದೆ, ಓದು ಇದೆ, ಅದು ಇದೆ, ಇದು ಇದೆ, ಡಿಸ್ಟರ್ಬ್ ಮಾಡಬೇಡ ಅಂತ ಅವನಿಗೆ ವಾರ್ನ್ ಮಾಡ್ತಾಳೆ. ಅವನು ಸರಿ ಅಂತ ಡಿಸ್ಟರ್ಬ್ ಮಾಡದೆ ಸುಮ್ಮನಾಗ್ತಾನೆ. ಒಂದು ದಿನ ಮತ್ತೆ ಇಬ್ರು ಭೇಟಿ ಆಗ್ತಾರೆ. ಮತ್ತೆ ನೋಡಿದ್ರೆ ಸೇಮ್ ಅದೇ ರೀತಿ ಆಟೋಮೆಟಿಕ್ ಡಿಲೀಟ್ ಸೆಟ್ ಆಗಿರುತ್ತೆ, ಮೆಸೇಜ್ಗಳು ಡಿಲೀಟ್ ಆಗಿರ್ತವೆ. ಕಾಲ್ಸ್ ನೋಡಿದಾಗ 1 hour 2 hour daily ಮಾತಾಡಿರ್ತಾರೆ. ನೈಟ್ 11 ಗಂಟೆ ಮೇಲೆ ವಿಡಿಯೋ ಕಾಲ್ನಲ್ಲಿ ಡೈಲಿ ಮಾತಾಡಿರ್ತಾರೆ. ಅದನ್ನ ನೋಡಿ ಅವನಿಗೆ ಸ್ವಲ್ಪ ಬೇಜಾರಾಗುತ್ತೆ. ಸರಿ ಅಂತ ಅವಳನ್ನೇ ಕೇಳೋಣ ಅಂತ, ಏನೇ ಇದು ಮತ್ತೆ ಹಿಂಗೆ ಸೆಟ್ ಮಾಡಿದೀಯಾ ಅಂತಾನೆ. ನಾನೇನ್ ಮಾಡ್ಲಿ, ಮೊಬೈಲ್ ಹಂಗಿದೆ ಅಂತಾಳೆ. ಸರಿ ಹೋಗ್ಲಿ, ಟೈಮ್ ಇಲ್ಲ ಟೈಮ್ ಇಲ್ಲ ಅಂತೀಯಾ, ಅವನ ಜೊತೆಗೆ ಗಂಟೆಗಟ್ಟಲೆ ಮಾತಾಡ್ತೀಯಾ, ಅದು ಅಲ್ಲದೆ ರಾತ್ರಿ ವಿಡಿಯೋ ಕಾಲ್ ಬೇರೆ ಮಾಡಿದ್ಯಾ, ಇದೇನಿದು ಅಂತ ಕೇಳ್ತಾನೆ. ಏ ಸ್ಟಡಿ ವಿಚಾರ ಡಿಸ್ಕಸ್ ಮಾಡ್ತಿರ್ತೀವಪ್ಪ ಅಂತಾಳೆ. ಅವ್ನ್ ಬೇರೆ ಡಿಪಾರ್ಟ್ಮೆಂಟ್, ನೀನ್ ಬೇರೆ ಡಿಪಾರ್ಟ್ಮೆಂಟ್, ಏನ್ ಡಿಸ್ಕಷನ್ ಮಾಡ್ತೀರಿ ಅಂತಾನೆ ಅವನು. ಓಹೋಹೋ, ನನ್ನ ಅನುಮಾನ ಪಡ್ತಿದ್ಯಲ್ಲ, ಬೇರೆ ಡಿಪಾರ್ಟ್ಮೆಂಟ್ ಆದ್ರೆ ಡಿಸ್ಕಷನ್ ಮಾಡಬಾರ್ದಾ, ಕೊಡಿಲಿ ಫೋನು ಅಂತ ಕಸ್ಕೋತಾಳೆ. ನಿನ್ನಂತ ಅನುಮಾನದ ಪ್ರಾಣಿನ ಮುಖ ನೋಡಕ್ ಇಷ್ಟ ಇಲ್ಲ ನನಗೆ ಅಂತ ಹೋಲಿಕೆ ಮಾಡಿದ್ರೆ ಅವನ್ ಕಾಲಿನ ಸಮಕ್ಕೂ ನೀನ್ ಆಗಲ್ಲ ಅಂತ ಬೈತಾಳೆ. ಆ ಮಾತು ಅವನಿಗೆ ಸಖತ್ ನೋವು ಕೊಡುತ್ತೆ. ಏನು ಮಾತಾಡದೆ ಸುಮ್ಮನಾಗ್ತಾನೆ. ಅವಳು ಅಲ್ಲಿಂದ ಹೊರಟೋಗ್ತಾಳೆ. ಮನೆಗೆ ಬಂದು ಅದೇ ಬೇಜಾರಿನಲ್ಲಿ ಯಾರಿಗೂ ಹೇಳ್ದೆ ಆರ್ಮಿ ಕೆಲಸಕ್ಕೆ ಹೊರಟೋಗ್ತಾನೆ. ಈ ಕಡೆ ಅವಳು ಈ ವಿಚಾರನೆಲ್ಲ ಆ ಬೆಸ್ಟಿಗೆ ಹೇಳ್ತಾಳೆ. ಅವನು ಸಿಕ್ಕಿದ್ದೆ ಚಾನ್ಸು ಅಂತ ಅವನಿಗೆ ಮನೋಜ್ಗೆ ಸಪೋರ್ಟ್ ಮಾಡೋ ರೀತಿ ಮಾಡಿ ಕೊನೆಗೆ ನೀನ್ ಮಾಡಿದ್ದೆ ಸರಿ ಅಂತ ಅವಳಿಗೆ ಹೊಗಳ್ತಾನೆ. ಸುಮಾರು ದಿನಗಳಾಗ್ತವೆ, ಮನೋಜ್ನಿಂದ ಫೋನು ಕಾಲು ಏನೂ ಬಂದಿರಲ್ಲ. ಅವಳಿಗೂ ಅದೇ ಬೇಕಾಗಿರುತ್ತೆ.
ಅದೇ ಖುಷಿಲಿ ಅವರಿಬ್ರು ಖುಷಿಲಿ ಒಂದಾಗ್ತಾರೆ, ಪ್ರೀತಿಸೋಕ್ ಶುರು ಮಾಡ್ತಾರೆ. ಒಂದು ದಿನ ಹರ್ಷ ಅವಳಿಗೆ ಪ್ರಪೋಸ್ ಮಾಡ್ತಾನೆ. ಆ ದಿನ ಮನೋಜ್ ಕಾಲ್ ಮಾಡ್ತಾನೆ. ಅದನ್ನು ನೋಡಿ ಮಂಥನಗೆ ಗಾಬರಿ ಆಗುತ್ತೆ. ಇವನ್ಯಾಕೆ ಇಷ್ಟು ದಿನ ಬಿಟ್ಟು ಇವಾಗ ಕಾಲ್ ಮಾಡ್ದ ಅಂತ ಫೋನ್ ಕಟ್ ಮಾಡ್ತಾಳೆ. ಮತ್ತೆ ಕಾಲ್ ಬರುತ್ತೆ. ಸರಿ ಅಂತ ತೆಗಿತಾಳೆ. ಹಲೋ, ಎಲ್ಲಿದ್ಯಾ ಅಂತ ಮನೋಜ್ ಕೇಳ್ತಾನೆ. ಮನೆ ಅಂತಾಳೆ ಮಂಥನ. ಮತ್ ನಾನು ಅಲ್ಲೇ ಇದ್ದೀನಿ, ನೀನ್ ನೋಡೋಕ್ ಬಂದಿದ್ದೀನಿ, ಎಲ್ಲಿ ಕಾಣಿಸ್ತಿಲ್ಲ ಅಂತಾನೆ. ಅವಳು ಗಾಬರಿಯಾಗಿ ಸ್ವಲ್ಪ ತಾಳ್ಮೆಯಿಂದ ಯೋಚಿಸಿ ರೇಗ್ತಾಳೆ. ಮನೆ ಅಂದ್ರೆ ನಮ್ಮನೆ ಅನ್ನ, ನನ್ನೊಬ್ಳು ಫ್ರೆಂಡ್ ಮನೆಗೆ ಬಂದಿದ್ದೀನಿ, ಇವಾಗ ನೋಡೋಕ್ಕಾಗಲ್ಲ, ನಾನು ಬೇಡ ಅಂತ ಹೋದೆ ತಾನೆ, ಹೋಗು ಮತ್ತೆ ಬಂದೆ ಅಂತಾಳೆ. ನಾನು ಮಾಡಿದ ತಪ್ಪು ಅನ್ನಿಸ್ತು. ಎಷ್ಟು ಸರಿ ನಿನಗೆ ಕಾಲ್ ಮಾಡಿದೆ, ಮೆಸೇಜ್ ಮಾಡಿದೆ, ಯಾವಾಗಲೂ ಸ್ವಿಚ್ ಆಫ್ ಬರೋದು, ನಿನ್ ಬಿಟ್ಟಿರೋಕ್ಕಾಗದೆ ಕೆಲ್ಸಕ್ಕೆ ರಾಜೀನಾಮೆ ಕೊಟ್ಟು ಬಂದಿದ್ದೀನಿ ಅಂತಾನೆ. ಏನೂ ಬೇಕಾಗಿಲ್ಲ ಹೋಗು, ಇವಾಗ ಸಿಗೋಕ್ಕಾಗಲ್ಲ ಬಾಯ್ ಅಂತ ಕಟ್ ಮಾಡಕ್ ಹೋಗ್ತಾಳೆ. ಏ ಇರು ಇರು ಕಟ್ ಮಾಡಬೇಡ ಅಂತ ಇವನು ರಿಕ್ವೆಸ್ಟ್ ಮಾಡ್ಕೋತಾನೆ. ಅವಳು ಮಾತಾಡ್ತಾಳ, ಹೇಳು ಅಂತ. ಇವತ್ತು ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ನಾಳೆ ಸಿಗು, ನಿನಗೊಂದು ಇಂಪಾರ್ಟೆಂಟ್ ವಿಷಯ ಹೇಳ್ಬೇಕು ಅಂತಾನೆ. ಹೇಳಿ ಇವನೇ ಕಟ್ ಮಾಡ್ತಾನೆ. ಅವಳು ಶಾಕ್ ಆಗ್ತಾಳೆ. ಏನಾಯ್ತು ಅಂತ ಹರ್ಷ ಕೇಳ್ತಾನೆ. ಮನೋಜ್ ಮತ್ತೆ ಬಂದಿದ್ದಾನೆ, ಅದು ಅಲ್ಲದೆ ನಾಳೆ ಭೇಟಿಯಾಗು ಏನೋ ಹೇಳ್ಬೇಕು ಅಂತಿದ್ದಾನೆ ಅಂತಾಳೆ. ಅವನಿಗೆ ಒಳಗೆ ಸಾಕಷ್ಟು ಕೋಪ ಬಂದ್ರು ತೋರಿಸ್ಕೊಳ್ದೆ, ಓ ನಿಮ್ ಹುಡುಗ ಬಂದ, ಒಳ್ಳೇದು, ನಾನು ಪ್ರಪೋಸ್ ಮಾಡಿದ್ದು ಸೀರಿಯಸ್ ತಗೋಬೇಡ, ಫ್ರೆಂಡ್ ಆಗಿರೋಣ ಅಂತ ಅಲ್ಲಿಂದ ಹೊರಡ್ತಾನೆ. ನೆಕ್ಸ್ಟ್ ಡೇ ಬರ್ತಾನೆ, ಇಬ್ರು ಮೀಟ್ ಆಗ್ತಾರೆ. ಮನೋಜ್ ಏನು ಹೇಳ್ದೆ ಅವಳನ್ನ ತಪ್ಕೊಂಡು ನಮ್ಮ ಮನೇಲಿ ನಮ್ಮಿಬ್ರು ಮದುವೆಗೆ ಒಪ್ಕೊಂಡ್ರು ಅಂತ ಖುಷಿಯಿಂದ ಹೇಳ್ತಿರ್ತಾನೆ. ಮಂಥನ ಗಾಬರಿಯಾಗಿ ಶಾಕ್ನಲ್ಲೇ ಇರ್ತಾಳೆ, ಏನು ಉತ್ತರ ಕೊಡಲ್ಲ. ಮನೋಜ್ ಅಲ್ಲಿಂದ ಖುಷಿಯಿಂದ ಹೊರಡ್ತಾನೆ. ಸ್ವಲ್ಪ ಹೊತ್ತಾದ್ಮೇಲೆ ಹರ್ಷ ಅಲ್ಲಿಗೆ ಬರ್ತಾನೆ. ಏನಾಯ್ತು ಅಂತ ಕೇಳ್ತಾನೆ. ಈ ತರಕ್ಕೆ ಅವ್ರ ಮನೇಲಿ ನಮ್ಮ ಮದುವೆಗೆ ಒಪ್ಕೊಂಡ್ರಂತೆ ಅಂತ ಹೇಳ್ತಾಳೆ. ಅವನು ಬೇಜಾರಾಗ್ತಾನೆ. ನೋಡಮ್ಮ ಖುಷಿಯಿಂದ ಇರ್ರಿ, ಮದುವೆ ಆಗಿರ್ರಿ ಅಂತ ಮನ್ಸಲ್ಲಿ ಬೇಜಾರಿದ್ರು ಹೊರಗೆ ತೋರಿಸ್ಕೊಳ್ದೆ ನೀವು ಚೆನ್ನಾಗಿರ್ರಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾನೆ. ಅವಳಿಗೆ ಏನ್ ಮಾಡ್ಬೇಕು ಅಂತ ತೋರಿಸದೆ ನೈಟ್ ಎಲ್ಲ ಕೂತಿ ಯೋಚಿಸ್ತಾಳೆ. ಕೊನೆ ಒಂದ್ ನಿರ್ಧಾರಕ್ಕೆ ಬರ್ತಾಳೆ. ಈ ಕಿತ್ತೋದ್ ಮನೋಜನ ಮದುವೆ ಆದ್ರೆ ಅದೇ 20-25 ಸಾವಿರ ರೂಪಾಯಿ ಸಂಬಳ, ಸಾಯ್ಬೇಕು. ಈ ಹಾನೆಸ್ಟ್ ಲವ್ ಇವತ್ತಿರುತ್ತೆ ನಾಳೆ ಹೋಗುತ್ತೆ. ಅದೇ ಹರ್ಷನ್ ಮದುವೆ ಆದ್ರೆ ಕಾರು ಬಂಗ್ಲೆ ಅಂತ ಜೀವನ ಬಿಂದಾಸಾಗಿರುತ್ತೆ ಅಂತ ಯೋಚಿಸಿ ನೆಕ್ಸ್ಟ್ ಡೇ ಮನೋಜ್ ಮನೆಗೆ ಕಾಲ್ ಮಾಡ್ತಾಳೆ. ಅವನ ಅಕ್ಕ ಪಿಕ್ ಮಾಡ್ತಾಳೆ. ಅಕ್ಕ ಮನೋಜ್ ಇದ್ರೆ ಕೊಡಿ, ಅವನ ಜೊತೆ ಮಾತಾಡ್ಬೇಕು ಅಂತಾಳೆ. ಅವರ ಅಕ್ಕ ಅಳ್ತಾ, ಅವನೆಲ್ಲಿ ಇದಾನಮ್ಮ ಸತ್ತೋದ ಅಂತ ಅಳ್ತಾಳೆ. ಅದನ್ನ ಕೇಳಿ ಶಾಕ್ ಆಗ್ತಾಳೆ. ನೆಕ್ಸ್ಟ್ ಅವಳು ಅವನ ಬಾಡಿ ನೋಡಕ್ ಹೋಗ್ತಾಳೆ. ಒಂದೆರಡು ಕಣ್ಣೀರು ಸುರಿಸ್ತಾಳೆ. ಒಂದ್ 10 ನಿಮಿಷ ಕೂಡ ಇರಲ್ಲ, ಅವಳ ಬೆಸ್ಟಿ ಹರ್ಷ ಬಂದು ಅವಳನ್ನ ಕರ್ಕೊಂಡು ಹೋಗ್ತಾನೆ. ಅವನ ಮನ್ಸಲ್ಲಿ ಖುಷಿ ಕರಿಯುತ್ತೆ, ಹೆಂಗೋ ಸತ್ತೋದ್ನಲ್ಲ ಶನಿ ಅಂತ. ಆಮೇಲೆ ಅವಳನ್ನ ಒಂದು ಜಾಗಕ್ಕೆ ಕರ್ಕೊಂಡೋಗಿ ಅವಳಿಗೆ ಹೇಳ್ತಾನೆ, ನಮ್ಮ ಮನೆಯಲ್ಲಿ ನಮ್ಮಿಬ್ರು ಮದುವೆಗೆ ಒಪ್ಕೊಂಡ್ರು, ನೀನು ಹೂ ಅಂದ್ರೆ ಮದುವೆ ಆಗ್ತೀನಿ ಅಂತಾನೆ. ಆ ಸುದ್ದಿ ಕೇಳಿ ಖುಷಿಯಾಗಿ ಮನೋಜನ್ ಸಾವಿನ ಸುದ್ದಿ ಮರೆತು ಅವನ್ನ ತಬ್ಬಿ ಮುದ್ದಾಡಿ ಖುಷಿ ಪಡ್ತಾಳೆ. ಹಿಂಗೆ ಸುಮಾರು ದಿನ ಪ್ರೀತಿ ಮಾಡ್ತಾರೆ. ಪ್ರೀತಿ ಫಿಸಿಕಲ್ಲಿ ಕನ್ವರ್ಟ್ ಆಗುತ್ತೆ. ಇಬ್ರು ಖುಷಿಯಿಂದ ಇರ್ತಾರೆ. ಒಂದು ದಿನ ಅವಳಿಗೊಂದು ಶಾಕ್ ಆದಿರುತ್ತೆ. ಏನಪ್ಪಾ ಅಂತಂದ್ರೆ ಅವಳು ಪ್ರೆಗ್ನೆಂಟ್ ಆಗಿರ್ತಾಳೆ. ಭಯ ಆಗಿ ಹರ್ಷನ್ ಫೋನ್ ಮಾಡ್ತಾಳೆ. ಅವನು ಆ ವಿಷಯ ಕೇಳಿ ಶಾಕ್ ಆಗಿ ಹಲೋ ಹಲೋ ನೆಟ್ವರ್ಕ್ ಸಿಗ್ತಿಲ್ಲ ಅಂತ ಫೋನ್ ಕಟ್ ಮಾಡ್ತಾನೆ. ಫೋನ್ ಸ್ವಿಚ್ ಆಫ್ ಮಾಡ್ತಾನೆ.
The number you are trying to call is currently switched off. Please try again later.
2-3 ದಿನದಿಂದ ಪ್ರಯತ್ನ ಪಡ್ತಾಳೆ, ಸ್ವಿಚ್ ಆಫ್ ಬರ್ತಾನೆ ಇರುತ್ತೆ. ಒಂದು ದಿನ ಅವ್ನ ಮನೆ ಹುಡ್ಕೊಂಡು ಅವಳು ಹೋಗ್ತಾಳೆ. ನೋಡಿದ್ರೆ ಎಲ್ಲರೂ ರೆಡಿಯಾಗಿ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಹೊರಟಿರ್ತಾರೆ. ಏನಾಗಿದೆ ನಿನಗೆ, ಯಾಕೆ ಫೋನ್ ಸ್ವಿಚ್ ಆಫ್ ಬರ್ತಿದೆ, ಎಷ್ಟಂತ ಕಾಲ್ ಮಾಡೋದು, ಇವಾಗ ಎಲ್ಲಿಗೆ ಹೊರಟಿದ್ಯಾ ಅಂತಾಳೆ. ಅದನ್ನೆಲ್ಲ ನಿನಗೆ ಹೇಳ್ಬೇಕು ಅಂತ ಅವಶ್ಯಕತೆ ಇಲ್ಲ, ಸುಮ್ಮನೆ ಹೋಗು ಅಂತಾನೆ. ಏನು ಹೀಗಂದ್ರೆ ನಿನ್ನಿಂದ ನಾನು ಇವಾಗ ಪ್ರೆಗ್ನೆಂಟ್ ಆಗಿದ್ದೀನಿ ಗೊತ್ತಾ ಅಂತಾಳೆ. ಯಾರ್ದೋ ತೋಟಕ್ಕೆ ನಾನು ಯಾಕೆ ಓನರ್ ಆಗ್ಲಿ, ಈ ಸ್ಥಿತಿಗೆ ನಾನಾ ಕಾರಣ, ನಾನಂತೂ ಅಲ್ಲ ಅಂತಾನೆ. ಏನು ಹಿಂಗಂತ್ಯಾ, ನಾನು ಆ ಥರ ಹುಡುಗಿ ಅಂತ ತಿಳ್ಕೊಂಡಿದ್ಯಾ ಹಂಗೆ ಅಂತಾಳೆ. ತಿಳ್ಕೊಂಡಿರೋದಕ್ಕೆ ಹೇಳ್ತಿರೋದು ಅಂತಾನೆ. ಅವಳು ಸಿಟ್ಟಿಗೆದ್ದು ಏನ್ ತಿಳ್ಕೊಂಡಿದ್ಯಾ ನನ್ನ ಬಗ್ಗೆ ಹೇಳು ಅಂತಾಳೆ. ಕಿರ್ಚ್ಬೇಡ, ನೀನೇ ನಿಜವಾದ ಮನಸ್ಸಿಂದ ನನ್ನ ಲವ್ ಮಾಡ್ದ, ನಾನು ದುಡ್ಡು ಬಂಗ್ಲೆ ನೋಡಿ ತಾನೇ ಇಷ್ಟಪಟ್ಟೆ, ಅದಕ್ಕೆ ತಕ್ಕಂಗೆ ನಿನಗೆಲ್ಲ ಖರ್ಚು ಮಾಡಿದ್ದೀನಿ, ನೀನೇನ್ ಸಾಚೆ ಅಲ್ಲ, ಅಷ್ಟು ಆನೆಸ್ಟಾಗಿ ಪ್ರೀತಿ ಮಾಡ್ದವನ್ನ ಬಿಟ್ಟು ನನ್ನ ಜೊತೆ ಬಂದಿದ್ಯಾ, ನಾಳೆ ಇನ್ನೊಬ್ಬ ದುಡ್ಡಿರೋನ್ ಬಂದ್ರೆ ನನ್ನ ಬಿಟ್ಟು ಅವನಿಂದ ಹೋದ್ರು ಹೋದೆ ಅಂತಾನೆ. ಅವಳಿಗೆ ಸಿಡಿಲ್ ಬಡ್ದಂಗೆ ಆಗುತ್ತೆ. ಏನು ಮಾತಾಡದೆ ಸುಮ್ಮನೆ ನಿಂತಿರ್ತಾಳೆ. ಆಗ ಹರ್ಷನ ಅಮ್ಮ ಬರ್ತಾಳೆ. ಯಾರೋ ಇದು ಅಂತಾರೆ. ಯಾರೋ ಗೊತ್ತಿಲ್ಲಮ್ಮ, ಡೊನೇಷನ್ ಕೇಳ್ಕೊಂಡ್ ಬಂದವ್ರೆ ಅಂತಾರೆ. ಅವಳಿಗೆ ಆಕಾಶನೇ ಕಳಚಿ ಬಿದ್ದಂಗೆ ಆಗುತ್ತೆ. ಅಂದ್ರೆ ಇಷ್ಟು ದಿನ ಮನೇಲಿ ಹೇಳಿದ್ದೀನಿ, ಒಪ್ಸಿದೀನಿ ಅಂತೆಲ್ಲ ಏನೇನೋ ಹೇಳ್ದ, ಅದೆಲ್ಲ ಸುಳ್ಳ ಅಂತ ಯೋಚಿಸ್ತಾಳೆ. ಹರ್ಷನ ಅಮ್ಮ ಅವಳ ಕೈಗೆ 500 ರೂಪಾಯಿ ದುಡ್ಡಿಡ್ತಾರೆ. ಅದರ ಅರಿವಿಲ್ಲದೆ ಅವಳು ಆ ದುಡ್ಡನ್ನ ಕೈಗೆ ತಗೊಳ್ದೆ ಅಲ್ಲಿಂದ ಅಳ್ತಾ ಮನೆ ಕಡೆಗೆ ಹೋಗ್ತಾಳೆ. ಇನ್ನೇನು ಮನೆ ಒಳಗೆ ಹೋಗ್ಬೇಕು, ಪಕ್ಕದ ಮನೆ ಆಂಟಿ ಅಮ್ಮ ಮಂತನ ಅಂತ ಕರೀತಾರೆ. ಅವಳು ನಿಂತ್ಕೊಂಡು ತಿರುಗಿ ನೋಡ್ತಾಳೆ. ನಿನ್ಗೊಂದು ಪೋಸ್ಟ್ ಬಂದಿತ್ತು ಕಣಮ್ಮ, ನಮ್ಮ ಮನೇಲಿ ಮದುವೆ ಫಂಕ್ಷನ್ ಇತ್ತು ಅಂತ ಎಲ್ಲರೂ ಊರಿಗೆ ಹೋಗಿದ್ವಿ, ಇವತ್ತು ಬಂದ್ವಿ ತಗೋ ಅಂತ ಪತ್ರ ಕೊಡ್ತಾರೆ. ಆ ಪತ್ರ ಮನೋಜ್ ಬರೆದ ಪತ್ರವಾಗಿರುತ್ತೆ. ಅದನ್ನ ಓಪನ್ ಮಾಡಿ ಓದೋಕ್ ಶುರು ಮಾಡ್ತಾರೆ. ಹಾಯ್ ಮಾ, ಹೆಂಗಿದ್ಯಾ, ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ ಅನ್ಕೋತೀನಿ. ಈ ಪತ್ರ ಓದೋ ಅಷ್ಟೊತ್ತಿಗೆ ನಾನು ಇರೋದಿಲ್ಲ, ಮತ್ತೆ ನಿನ್ನ ಖುಷಿಗೆ ನಾನು ಯಾವತ್ತೂ ಅಡ್ಡಿ ಬರೋದಿಲ್ಲ. ನನಗೆಲ್ಲ ಗೊತ್ತಮ್ಮ, ನೀನು ಒಬ್ಬನ್ ಪ್ರೀತಿಸ್ತಿದ್ಯಾ, ಅವ್ನು ಬೇರೆ ಯಾರು ಅಲ್ಲ, ನಿನ್ ಬೆಸ್ಟಿ ಹರ್ಷ ಅಂತ. ಅದನ್ನ ಓದಿ ಅವಳಿಗೆ ಶಾಕ್ ಆಗುತ್ತೆ. ನೀನು ನಮ್ಮ ಮಧ್ಯೆ ಜಗಳ ಮುನಿಸು ಕೋಪ ಆದಾಗ ನೀನೇ ಬಂದು ಸಮಾಧಾನ ಮಾಡಿ ಸರಿ ಮಾಡ್ತಿದ್ದೆ, ಆದ್ರೆ ನೀನು ಬರ್ತಾ ಬರ್ತಾ ಅದೆಲ್ಲ ಬಿಟ್ಟು ನಮ್ಮ ಕಡೆ ಗಮನ ಕೊಡೋದೇ ಕಡಿಮೆ ಮಾಡಿದೆ. ಆಗ್ಲೇ ಗೊತ್ತಿತ್ತು ಇಲ್ಲೇನೋ ಸಮಸ್ಯೆ ಇದೆ ಅಂತ. ಅದು ಯಾವಾಗ ನಿನ್ನ ಬೆಸ್ಟಿಗೆ ಪ್ರಾಮುಖ್ಯತೆ ಕೊಟ್ಟು ಬೆರೀತಿದ್ದೋ ಆಗ 30% ಕನ್ಫರ್ಮ್ ಆಯ್ತು. ಆದ್ರೂ ನಿನ್ನ ಬಿಟ್ಕೊಟ್ಟಿರ್ಲಿಲ್ಲ. ನಿನ್ನ ಸ್ನೇಹಿತರು ಮತ್ತೆ ನನ್ನ ಸ್ನೇಹಿತರು ನಿಮ್ಮಿಬ್ಬರ ಬಗ್ಗೆ ಹೇಳಿದ್ರು, ಆಗ 50% ಕನ್ಫರ್ಮ್ ಆಯ್ತು. ಆದ್ರೂ ನಾನು ನಿನ್ನ ಬಿಟ್ಕೊಟ್ಟಿರ್ಲಿಲ್ಲ. ನಿನ್ನ ಹುಡ್ಕೊಂಡು ನಿಮ್ಮ ಮನೆ ಹತ್ರ ಬಂದಾಗ ಹರ್ಷನ್ ಜೊತೆಗೆ ಗಾಡಿಲಿ ತಪ್ಕೊಂಡು ಹೋಗ್ತಿದ್ದೆ. ಫೋನ್ ಮಾಡಿದಾಗ ಫ್ರೆಂಡ್ ಮನೇಲಿ ಇದ್ದೀನಿ ಅಂತ ಸುಳ್ಳು ಹೇಳ್ದೆ. ಆಗ 70% ಕನ್ಫರ್ಮ್ ಆಯ್ತು. ನಾನು ಯಾವಾಗ ನಮ್ಮ ಮದುವೆ ವಿಷಯ ಮನೇಲಿ ಒಪ್ಕೊಂಡ್ರು ಅಂತ ನಿನಗೆ ಹೇಳಿದ್ನು, ನೀನು ಏನು ರಿಯಾಕ್ಷನ್ ಕೊಡದೆ ದಂಗಾಗಿದ್ದೆ, 100% ಕನ್ಫರ್ಮ್ ಆಯ್ತು ನಿನ್ ಮನ್ಸಲ್ಲಿ ನಾನಿಲ್ಲ ಅಂತ. ಅದಕ್ಕೆ ನೀನೇ ನನ್ನ ನೂಕೋಕ್ಕಿಂತ ಮುಂಚೆ ನಾನೇ ಹೋಗ್ತೀನಿ, ಯಾರಿಗೂ ಸಿಗದೆ ಈ ಜಗತ್ತಿಗೆ ಮತ್ತೆ ಬರದೆ 100 ಕಾಲ ಖುಷಿಯಾಗಿ ಚೆನ್ನಾಗಿ ಬಾಳು, ಮತ್ತೆ ಬರದ ಪ್ರೇಮಿ ಮನೋಜ್ ಅಂತ ಬರೆದಿರ್ತಾನೆ. ಅದನ್ನ ಓದಿ ಬಿಕ್ಕಿ ಬಿಕ್ಕಿ ದುಃಖನ ಹುಮ್ಮಳಿಸ್ಕೊಂಡು ಅಳೋಕೆ ಶುರು ಮಾಡ್ತಾಳೆ. ಎಷ್ಟತ್ತು ಏನು ಪ್ರಯೋಜನ, ಹೋದ ಕಾಲ ಹೋದ ಗಳಿಗೆ ಮತ್ತೆ ಬರಲ್ಲ. ಕಾಲ ಬಿಟ್ಟರು ಕರ್ಮ ಬಿಡಲ್ಲ ಅಂತಾರೆ, ಅದು ನಿಜವಾಯ್ತು. ಇಲ್ಲಿ ಸುಮಾರು ಜನರ ಪ್ರೀತಿ ಹೀಗೆ ಯಾರೋ ಒಬ್ಬ ಮೂರನೇ ವ್ಯಕ್ತಿಯ ಆಗಮನದಿಂದ ಮುರಿದು ಬೀಳ್ತಿದೆ. ಬೆಸ್ಟಿ ಅನ್ನೋರು ಚೆನ್ನಾಗೇ ಕಾಣ್ತಾರೆ, ಅವರು ಪ್ರೇಮಿಯಾದಾಗ್ಲೇ ಅವ್ರ ಬಂಡವಾಳ ಗೊತ್ತಾಗೋದು. ನನ್ನದು ಅನ್ನೋ ವಸ್ತುನೇ ಆಗ್ಲಿ ವ್ಯಕ್ತಿನೇ ಆಗ್ಲಿ ತುಂಬಾ ಇಷ್ಟಪಟ್ಟಿದ್ರೆ ತುಂಬಾ ನೋವಾಗುತ್ತೆ, ಅನುಮಾನ ಜಗಳ ಮಾಡ್ಬೇಕಾಗುತ್ತೆ. ಇದೆಲ್ಲ ಕೇಳಬಾರದು, ನಮ್ಮಷ್ಟಕ್ಕೆ ನಮ್ಮನ್ನ ಬಿಡ್ರಿ ಅಂತಂದ್ರೆ ಬದುಕು ಕೊಚ್ಚೆ ಗುಂಡಿಯಾಗುತ್ತೆ. ಅದಕ್ಕೆ ಹುಡುಗರು ಬೆಸ್ಟಿ ಅಂತಂದ್ರೆ ಯಾಕೆ ಸಿಟ್ಟಿಗೇಳ್ತಾರೆ, ಕೋಪ ಮಾಡ್ಕೋತಾರೆ ಅಂತಂದ್ರೆ ಬೆಸ್ಟಿ ಬೆಸ್ಟಿ ಆಗಿದ್ರೆ ಓಕೆ, ಬಟ್ ಈಗಿನ ಕಾಲಕ್ಕೆ ಅದು ಕಳ್ಳ ಸಂಬಂಧಕ್ಕೆ ದಾರಿಯಾದಾಗ ಕೋಪ ಜಗಳ ಬಂದೇ ಬರುತ್ತೆ. ಇಲ್ಲಿ ಎಲ್ರಿಗೂ ಸೀತೆ ಅಂತ ಹೆಂಡತಿ, ರಾಮನಂತ ಗಂಡ ಬೇಕು. ಆದ್ರೆ ತಾವು ಮಾತ್ರ ರಾಮ ಸೀತೆ ಆಗಿರಲ್ಲ.
ಮನಸ್ಸಿನಲ್ಲಿ ಒಬ್ಬರಿದ್ರೆ ಮೊಬೈಲ್ನಲ್ಲಿ ಸುಮಾರು ಜನ ಇರ್ತಾರೆ. ಅದ್ಯಾವುದೋ ಸಿನಿಮಾ ಬಂದಿತ್ತು, ಮೊಬೈಲ್ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು. ಅದನ್ನ ಒಂದೆರಡು ದಿನ ಟ್ರೈ ಮಾಡಿ, ಸುಮಾರು ಜನರ ಬಣ್ಣ ಬಯಲಾಗುತ್ತೆ. ಪ್ರೀತಿ ಮಾಡಿ, ಆದರೆ ನೀವು ಮಾಡೋ ಹೊಲಸಿಗೆ ಪ್ರೀತಿ ಹೆಸರು ಇಡಬೇಡಿ. ಬರೀ ಎರಡು ಮನಸ್ಸುಗಳು ಪ್ರೀತಿ ಮಾಡ್ತಿರಲ್ಲ, ಎರಡು ಕುಟುಂಬದ ಜವಾಬ್ದಾರಿಗಳು ಪ್ರೀತಿ ಮಾಡ್ತಿರ್ತವೆ. ನಿಮಗೆ ಬಟ್ಟೆ ಚೇಂಜ್ ಮಾಡ್ದಂಗೆ ಪ್ರೀತಿ ಚೇಂಜ್ ಆಗ್ಬೋದು, ಬಟ್ ನಿಜವಾಗಿ ಪ್ರೀತಿ ಮಾಡಿದವರ ಬದುಕು, ಕುಟುಂಬ ಬೀದಿ ಪಾಲಾಗುತ್ತೆ. ನನ್ನ ಸ್ನೇಹಿತನ ಕುಟುಂಬವೂ ಹಿಂಗೆ ಹಾಳಾಯ್ತು. ಅದಕ್ಕೆ ಅಲ್ಲಮ ಪ್ರಭುಗಳು ಹೇಳ್ತಾರೆ, ಸಾಸಿವೆಯಷ್ಟು ಸುಖಕ್ಕೆ ಸಾಗರದಷ್ಟು ದುಃಖ ನೋಡ, ಗಳಿಗೆಯ ಬೇಟವ ಮಾಡಿಹೆನೆಂಬ ಪರಿಯ ನೋಡ, ತನ್ನ ನಿಕ್ಕಿ ನಿಧಾನವ ಸಾಧಿಸಿನೆಂದೆಡೆ ಬಿನ್ನಾಣ ತಪ್ಪಿತ್ತು ಗುಹೇಶ್ವರ ಅಂತ. ಸುಮಾರು ಜನ ಅಂಗೈಯಲ್ಲಿ ಚಿನ್ನನಿಟ್ಕೊಂಡು ತಗಡಿಗೆ ಸಿಂಗಾರ ಮಾಡ್ತಿರ್ತಾರೆ. ಕಾಲ ಬಂದಾಗ ತಗಡಿನ ಬೆಲೆ, ಚಿನ್ನದ ಬೆಲೆ ಅರ್ಥವಾಗುತ್ತೆ. ಯಾವುದನ್ನೂ ಪ್ರಶ್ನಿಸದೆ ಅವರನ್ನು ಅವರ ಪಾಡಿಗೆ ಬಿಟ್ಟು ಬಿಡಿ, ಸುಮ್ಮನಿದ್ದು ಬಿಡಿ, ದೇವರಾಗಿ ಬಿಡಿ.